ನಮಸ್ತೆ ಎಲ್ಲರಿಗೂ. ಭಾನುವಾರ ಕೆಲಸ ಮಾಡಿ ತೋರಿಸಿದ್ನಲ್ಲ, ಸೋಮವಾರ ಸ್ವಲ್ಪ ಕೆಲಸ ಬ್ಯಾಲೆನ್ಸ್ ಇತ್ತು. ಅದು ಯಾವುದು ಎಷ್ಟಾಯಿತು ಅಂತೆಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇದನ್ನು ಹರಡ್ಕೊಂಡು ಕೂತಿದ್ವಲ್ವ, ಹರಡ್ಕೊಂಡು ಕೂತಾಗ ಭಾನುವಾರ ಸಾಯಂಕಾಲ ನಾವು ಸ್ವಲ್ಪ ಬೇಗನೆ ಬಂದ್ವಿ. ಆ ಕಡೆ ದಾಸವಾಳ ಎಲ್ಲ ಜೋಡಿಸಾದ್ಮೇಲೆ ಇನ್ನು ಮಿಕ್ಕಿದ್ದು ಈ ಕಡೆ ಜೋಡಿಸೋಣ ಅಂತ. ಇವಾಗ ನಾವು ಗಿಡಗಳೆಲ್ಲ ಡಿವೈಡ್ ಮಾಡ್ಕೊಂಡು ಇಟ್ಟಿದ್ದೀನಿ. ಆಮೇಲೆ ಕಣಗಲಿ ಗಿಡ ಆ ಕಡೆ ಸೈಡ್ ಇಡಬೇಕು ಅಂದ್ಕೊಂಡಿದ್ವಲ್ಲ, ಆ ಕಣಗಲಿ ಗಿಡ ಎಲ್ಲ ತಂದು ಸ್ವಲ್ಪ ವೇಸ್ಟೆಲ್ಲ ಬೆಳೆದ್ಬಿಟ್ಟಿತ್ತು ಅದ್ರಾಗೆ. ಅದಕ್ಕೆ ನಾನು ಅಲ್ಲೇ ಚೇರ್ ಮೇಲೆ ಕೂತ್ಕೊಂಡು ಅವನ್ನೆಲ್ಲ ಕ್ಲೀನ್ ಮಾಡ್ತೀನಿ, ತಂದುಕೊಡಿ, ಯಾವ್ಯಾವ ಎಲ್ಲ ಗಲೀಜು ಬೆಳೆದಿದ್ದಾವೋ ಅವೆಲ್ಲ ತೊಗೊಬನ್ನಿ ಅಂತ ಹೇಳ್ತಾಯಿದ್ದೆ. ಅವೆಲ್ಲ ತಂದು ಕೊಡ್ತಾಯಿದ್ರು. ನೋಡಿ ನೋಡಿ ನಾನು ಕೂತಲ್ಲೇ ಕ್ಲೀನ್ ಮಾಡ್ತಾಯಿದ್ದೆ. ನೋಡಿ ಇಲ್ಲಿ ಕಂಬಿ ಅವು ಎಲ್ಲ ಇಟ್ಕೊಂಡಿದ್ದೀವಿ ನಾವು ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ಇದು ಸಾರಿ ಪಾಟ್ಗಳು ಕೆಳಗಡೆ ಇಡೋಕ್ಕೆ. ನೋಡಿ ಕಣಗಲು ಗಿಡ ಎಲ್ಲನೂ ತಂದು ನಾನು ಎಲ್ಲಿ ಕೂತಿದ್ನೋ ಅಲ್ಲಿ ಇಟ್ಟಿದ್ದಾರೆ. ಅವನ್ನ ನಾನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದೆ. ನೋಡಿ ಇದರಲ್ಲಿ ಎಲ್ಲ ಬೆಳೆದಿತ್ತು, ಕೆಳಗಡೆ ಹಾಕಿದ್ದೀನಿ, ಕಿತ್ಬಿಟ್ಟು ಈ ಥರ ಎಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ. ಆಮೇಲೆ ಸ್ಟ್ರಾಬೆರಿ ಗಿಡಗಳು ಎಲ್ಲೆಲ್ಲಿದ್ವೋ ಎಲ್ಲ ಒಂದು ಕಡೆ ಜೋಡಿಸ್ಕೊಂಡಿದ್ವಿ. ಯಾಕೆಂದರೆ ಅವು ತುಂಬ ಬಿಸಿಲಿದ್ರೆ ಗಿಡ ಒಣಗೋಗ್ತವೆ. ಸ್ವಲ್ಪ ನೆರಳಿರೋಂಥ ಜಾಗದಲ್ಲಿ ಇಡಬೇಕು ಅವನ್ನ, ಇಲ್ಲಾಂದರೆ ಯಾವ್ದಾದ್ರು ಗಿಡದ ನೆರಳು ಬೀಳುತ್ತಲ್ಲ ಆ ಜಾಗದಲ್ಲಿ ಇಟ್ಕೊಂಡ್ರೆ ಅವು ಬದುಕೋ ಚಾನ್ಸ್ ಇಲ್ಲ ಅಂದರೆ ಹೋಗ್ಬಿಡುತ್ತೆ. ಹೋದ ವರ್ಷವೂ ಅಷ್ಟೇ ಬಿಸಿಲಿಗೆ ತುಂಬ ಹೋದ್ವು. ನಾನು ಇಲ್ಲಿ ಏನು ಟೂಲ್ಸ್ ಇಲ್ಲ, ಮಣ್ಣು ಲೂಸ್ ಮಾಡೋಕ್ಕೆ ಏನೂ ಇರಲಿಲ್ಲ. ಯಾವುದೋ ಒಂದು ಪಾಟಲ್ಲಿ ಮಲ್ಲಿಗೆಗೆ ಇದಕ್ಕೆ ಇದಿಟ್ಟಿದ್ದೆ ಮೊಳೆ, ಅದನ್ನೇ. ಅದಲ್ಲದೆ ಇಲ್ಲಿ ಅಲ್ಮಂಡ ತಂದಿದ್ನಲ್ವ, ಅದು ಯಾಕೋ ಎಲೆಲ್ಲ ಉದುರೋಗಿತ್ತು. ಇನ್ನು ಊರಿಂದ ತಂದಿದ್ದೆ ಅಲ್ಮಂಡಕ್ಕೆ, ರೆಡ್ಡಲ್ಲ ಡಾರ್ಕ್ ಪಿಂಕು. ಅದು ಹಂಗೆ ಒಂದು ವಾಟ್ರ್ ಬಾಟ್ಲು ಖಾಲಿ ಇತ್ತು, ಹಂಗೆ ಕೂತ್ಕೊಂಡಲ್ಲೇ ಬರೀ ಪೂರ್ತಿ ಅದೇನು ತೆಗಿದೆ, ಹೆಂಗೋ ಮೊನ್ನೆ ಮೊನ್ನೆ ವೇಸ್ಟ್ ಹಾಕಿಟ್ಟಿದ್ನಲ್ಲ ಪಾಟಲ್ಲಿ, ಹಂಗೆ ರಿಪಾಟು ಮಾಡ್ಕೊಂಡೆ. ಅದನ್ನು ನೋಡಬೇಕು, ಇದಾದಮೇಲೆ ಚಿಗುರುತ್ತೆ ಬಾ ಏನೋ ಅಂದ್ಕೊಂಡು. ಯಾಕೆಂದರೆ ಬಂದಾಗಿಂದ ಅದು ಚಿಗುರು ಇಲ್ಲ, ಒಣಗೂ ಇಲ್ಲ. ಈ ಸರಿ ಎಲೆಗಳೆಲ್ಲ ಒಣಗೋಗಿ ಉದುರೋಗಿದ್ದಾವೆ. ಅದರಿಂದ ನಾನು ಅದನ್ನು ಒಂದು ರೀಪಾಟ್ ಮಾಡ್ಕೊಂಡೆ ಕುಂತ ಜಾಗದಲ್ಲೇ. ಏನೂ ಇರಲಿಲ್ಲ, ಒಂದು ಮಳೆ ಸಹಾಯದಿಂದ ಮಣ್ಣೆಲ್ಲ ಮಧ್ಯದಲ್ಲಿ ತೆಗೆದ್ಬಿಟ್ಟು ಆ ಕವರಲ್ಲಿತ್ತು, ಕವರ್ ಕಟ್ ಮಾಡಿಬಿಟ್ಟು ಹಂಗೆ ರಿಪಾಟ್ ಮಾಡ್ಕೊಂಡೆ. ಒಂದೊಂದು ಸರಿ ನಮಗೆ ಸಮಯ ಇಲ್ಲದಾಗ ನಾವು ಯಾವಾರು ಪಾಟ್ ಖಾಲಿ ಇದ್ದಾಗ ಕೂಡ ಆ ಥರ ಮಾಡ್ಕೋಬೋದು. ಅದು ಒಂದಿನ ಎರಡು ದಿನ ನೆರಳಲ್ಲಿ ಇಟ್ಕೊಂಡು ಕಾಪಾಡಬೇಕಾಗುತ್ತೆ. ಯಾಕೆಂದರೆ ಇದು ಬೆಳಗ್ಗೆ ಹೊತ್ತೇ ಮಾಡಿದ್ದು ನಾವು, ಸೋಮವಾರ ಬೆಳಗ್ಗೆ ಮಾಡಿಬಿಟ್ಟು ಜೋಡಿಸಿದ್ವಿ. ತಿರ್ಗಾ ಸಾಯಂಕಾಲ ಸೋಮವಾರ ಅಲ್ಲ ಇನ್ನೊಂದು ದಿನ ನಾವು ಮೆಟ್ಲ ಮೇಲೆಲ್ಲ ತೆಗ್ದಿದ್ದೀವಿ. ಅದನ್ನೆಲ್ಲ ಪೂರ್ತಿ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ಸಾಮಂತಿಗೆ, ಆಮೇಲೆ ಗುಲಾಬಿ, ಆ ಗುಲಾಬಿ ಗಿಡ ಆ ಕಡೆ, ಆಮೇಲೆ ಕಣಗಿಲೆ ಗಿಡ ಒಂದು ಕಡೆ ಎಲ್ಲ ಹಾಕಾದ್ಮೇಲೆ ಮಧ್ಯದಲ್ಲಿ ಜಾಗ ಉಳೀತಲ್ವ ನೋಡಿ, ಎಷ್ಟು ಜಾಗ ಉಳಿದಿದೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಇವಾಗ ಇದೆಲ್ಲ ತುಂಬ್ದಂಗೆ ಇತ್ತಲ್ವ, ಇವಾಗ ಒಂದು ಕಡೆ ಸೈಡ್ಗೆ ಆದವು ಗಿಡ. ಅದರಿಂದ ಆ ಥರ ಜೋಡಿಸ್ಕೊಂಡ್ರೆ ಸುಮಾರು ಇನ್ನೂ ಒಂದು 15 ದಿನ ಅಲ್ಲ 20 ದಿನ ತಿಂಗಳು ಇಲ್ಲೇ ಇರಬೇಕಾಗುತ್ತೆ ಅದು. ಅಲ್ಲಿ ಇನ್ನೂ ಎಲ್ಲ ಸಿಮೆಂಟ್ ಮಾಡಿ ವಾಟರ್ ಪ್ರೂಫ್ ಮಾಡಿ ಎಲ್ಲ ಮಾಡಿ ಪೇಂಟ್ ಹಚ್ಚಿ ಎಲ್ಲ ಮಾಡೋಷ್ಟೊತ್ತಿಗೆ ಲೇಟಾಗುತ್ತೆ. ಅಲ್ಲಿವರೆಗೂ ಹೆಂಗಂದ್ರಂಗೆ ಗಿಡಗಳು ಇಡೋದು ಬೇಡ, ಕಳ್ಕೊಳ್ಳೋದು ಬೇಡ ಅಂತ ಈ ಥರ ಜೋಡಿಸಿದ್ವಿ. ಪೂರ್ತಿ ಗಾರ್ಡನ್ ಜೋಡಿಸಿದ್ವಿ ನೋಡಿ ಈ ಥರ. ಕೆಳಗಡೆ ಇನ್ನು ಸ್ವಲ್ಪ ಹಣ್ಣಿನ ಗಿಡ ಅವೆಲ್ಲ ಇದ್ದಾವೆ, ಅವನ್ನೊಂದು ಸ್ವಲ್ಪ ಆ ಕಡೆ ಮಡ್ಡಿ ಆದಮೇಲೆ ಜೋಡಿಸ್ಕೋಬೇಕು, ನೋಡಬೇಕು. ಅಲ್ಲಿ ಜೋಡಿಸೋವ ತೋರಿಸ್ತೀನಿ ನೋಡಿ. ಇಲ್ಲಿ ಕೆಳಗಡೆ ಬಂದಿದ್ದೀನಿ, ಅವ್ರು ನೀರು ಹಾಕ್ತಾಯಿದ್ರು. ಅದಾದಮೇಲೆ ನಾನು ಮತ್ತೆ ಕೆಳಗಿಳಿದು ಬಂದು ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲೂ ಒಂದೆರಡು ಕಣಗಲು ಗಿಡ ಸೇರ್ಕೊಂಡಿದೆ, ಮೇಲೆ ಅಷ್ಟಿದ್ವು, ಇಲ್ಲೊಂದೆರಡು ಸೇರ್ಕೊಂಡಿದೆ. ಯಾಕೆಂದರೆ ನನ್ನ ಹತ್ರ ಒಂದು ಕಲರಿನ ಎರಡೆರಡು ಗಿಡ ಇರೋದಕ್ಕೆ ಸ್ವಲ್ಪ ಕಣಗಲಿ ಗಿಡ ಜಾಸ್ತಿನೇ ಇದ್ದಾವೆ. ಆಮೇಲೆ ಸಪೋಟೋದಲ್ಲೂ ಕಾಯಿ ಬಿಡ್ತಾಯಿದೆ, ಅವನ್ನ ಸಪೋಟೋನೂ ಇಲ್ಲಿದೆ. ಇಲ್ಲಿ ಮಾತ್ರ ಹಿಂದ್ಗಡೆ ಹೋಗಿ ಹೂವು ಕಿತ್ಕೊಳ್ಳೋಕ್ಕಾಗಲ್ಲ, ಆ ಥರ ಇಟ್ಟಿದ್ದಾರೆ ಪಾಟ್ಗಳು. ಇವಾಗ ಇಲ್ಲಿರೋವೆಲ್ಲ ದೊಡ್ಡ ಪಾಟು. ಇವನ್ನ ನಿಜವಾಗ್ಲೂ ನಿಧಾನವಾಗಿ ನಾವು ಅವಕ್ಕೆ ಕಲ್ಲು ಮೇಲೆ ಇಟ್ಟಿಗೆ ಇಟ್ಬಿಟ್ಟು ಅದ್ರ ಮೇಲೆ ಏನಾರ ಇಟ್ಟು ಗಿಡಗಳು ಜೋಡಿಸ್ಬೇಕು. ಆದರೆ ಅಲ್ಲಿ ವಾಟರ್ ಪ್ರೂಫಿಂಗ್ ಆಗೋವರೆಗೂ ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ ನೋಡಿ ಯಾವ ಥರ ಇಟ್ಟಿದ್ದಾರೆ ಅಂತ. ಹಿಂದ್ಗಡೆನೂ ಜಾಸ್ತಿ ಆಗ್ಬಿಟ್ಟಿದ್ದಾವೆ, ಒಂದು ಕಡೆಯಿಂದ ಹೋಗೋಕ್ಕೆ ಆಗಲ್ಲ, ಆ ಥರ ಇದ್ದಾವೆ. ಎಲ್ಲ ದೊಡ್ಡ ಪಾಟು, ದೊಡ್ಡ ಗಿಡಗಳು ಇಲ್ಲಿದ್ದಾವೆ. ನೋಡ್ತೀನಿ ಅದನ್ನು ಯಾವಾಗಾದ್ರು ಸ್ವಲ್ಪ ಪೂರ್ತಿ ಇಲ್ಲ ಅಂದ್ರೂ ಎಲ್ಲ ಗಿಡಗಳ ಹತ್ರನೂ ಓಡಾಡೋಂಗೆ ನಮಗೆ ಸಿಗಂಗೆ ಆಗಂಗೆ ಇಟ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ಇಲ್ಲಿ ಒಂದು ಅಂಜೂರ ಹಣ್ಣಿನ ಗಿಡ, ಇನ್ನು ಮಿಕ್ಕಿದ್ವು 5 ಅಂಜೂರ ಹಣ್ಣಿನ ಗಿಡ ಮೇಲೇ ಸೇರ್ಕೊಂಡಿದ್ದಾವೆ. ಒಂದು ಇಲ್ಲಿ ಸೇರಿದೆ, 2 ಕಣಗಲಿ ಗಿಡ ಇಲ್ಲಿ ಸೇರ್ಕೊಂಡಿದ್ದಾವೆ. ಆಮೇಲೆ ಇದು ಬಸಳೆ ಸೊಪ್ಪು ನೋಡಿ, 2 ಸರಿ ಕಿತ್ತಾದರೆ ಕೆಳಗಡೆ ಕಟ್ ಮಾಡಿದ್ದೆ ನೋಡಿ ಎಷ್ಟು ಮತ್ತೆ ಎಲೆ ದೊಡ್ಡದಾಗಿದೆ. ಆಮೇಲೆ ಬ್ರಾಂಚಸ್ ನೋಡಿ ಎಷ್ಟು ಬಂದಿದ್ದಾವೆ. ಇವಾಗ ಇನ್ನೂ ಒಂದು 2 ಸರಿಗೆ ಆಗೋಷ್ಟು ಸೊಪ್ಪು ಸಿಗುತ್ತೆ ಕಟ್ ಮಾಡಿದರೆ. ಬಸಳೆ ಸೊಪ್ಪು ಈ ಸರಿ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲಿ ಬರೀ ವೇಸ್ಟೇ ಇದೆ, ವೇಸ್ಟು ಸ್ವಲ್ಪ ಮಣ್ಣಿರೋದು. ಅದರಿಂದ ಎಲೆಗಳು ಒಂದೊಂದು ಅಷ್ಟು ಚೆನ್ನಾಗಿ ಬಂದು ನೆಲದಲ್ಲಿ ಹಾಕಿದಷ್ಟು ಸುಖವಾಗಿ ಬಂದಿದೆ ಗಿಡ. ಆ ಸೊಪ್ಪು ಸಾರು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಮಸ್ಸೊಪ್ಪು ಮಾಡ್ತೀವಲ್ಲ ಅದೇ ಥರ ಮಾಡಿದ್ದೆ, ಅಂದರೆ ಹೆಸ್ರುಬೇಳೆ ಹಾಕಿ ಮಾಡಿದ್ದೆ, ಚೆನ್ನಾಗಿತ್ತು. ಇದನ್ನು ಬಳ್ಳಿ ಥರ ಹಬ್ಬಿಸಿದ್ರೆ ಇನ್ನೂ ದೊಡ್ಡದಾಗಿ ಬೆಳೆಯುತ್ತೆ. ಬೀಜ ಬರೋಕ್ಕೆ ಬಿಡ್ದೇ ಅವಾಗವಾಗ ಕಟ್ ಮಾಡ್ತಾಯಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ. ದಂಟಂತೂ ತುಂಬ ಎಳೆಯದಿದೆ, ಇನ್ನೊಂದು ಸರಿ ಅದನ್ನು ಹಾರ್ವೆಸ್ಟ್ ಮಾಡ್ಕೋಬೇಕು. ಬಳ್ಳಿ ಥರ ಬೆಳೀತಾ ಇದೆಯಲ್ವ. ಆಮೇಲೆ ಇಲ್ಲಿ ಮಾವಿನ ಗಿಡದಲ್ಲೂ ಸ್ವಲ್ಪ ಹೂವಾಗಿತ್ತಲ್ವ, ಅವು 1 2 ಕಾಯಿ ಇದ್ದಾವೆ, ಆದರೆ ಉಳಿತಾವೋ ಇಲ್ವೋ ಅದು ಗೊತ್ತಿಲ್ಲ ನನಗೆ. ನೋಡಿ ಇಲ್ಲಿ ಯಾವ ಥರ ಇಟ್ಟಿದ್ದಾರಂತ, ಹೋಗೋಕ್ಕಾಗಲ್ಲ, ದೂರದಿಂದ ಜೂಮ್ ಮಾಡಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಹಿಂದ್ಗಡೆ ಇದಾವೆ ಟಬ್ಬು, ಮುಂದ್ಗಡೆ ದೊಡ್ಡ ದೊಡ್ಡವಿದ್ದಾವೆ. ಆ ಥರ ಇದ್ದಾಗ ನಮಗೆ ಒಂದೊಂದಕ್ಕೆ ನೀರು ಹಾಕೋದು ಮಿಸ್ ಆಗಿಬಿಟ್ರೆ ಗಿಡಗಳು ಸಾಯ್ತವೆ. ಇಲ್ಲ ಎಲ್ಲ ಸಾಮಾನ್ಯ ಜಾಸ್ತಿ ಹಣ್ಣಿನ ಗಿಡನೇ ಇರೋದು. ಸ್ವಲ್ಪ ಇದು ಟಬ್ಗಳಿದ್ದಾವೆ, ಟಬ್ಬಲ್ಲಿ ತೊಡ್ಡೆ ಗಿಡ ಅದೆಲ್ಲ ಇದ್ದಾವೆ ನೋಡಿ. ಮಾವಿನಕಾಯಿ ಹೇಳಿದ್ನಲ್ಲ, ಒಂದೆರಡು ನಿಂತಿದ್ದಾವೆ, ಆದರೆ ಅವು ಯಾವುವು ಇರ್ತವೋ ಇಲ್ಲ ಗೊತ್ತಿಲ್ಲ. ನೋಡಿ ಆ ಕಡೆ ಇಟ್ಟಿಗೆ, ಈ ಕಡೆ ಗಿಡಗಳು, ಎಲ್ಲೂ ಹೋಗೋಕ್ಕಾಗಲ್ಲ. ಇಲ್ಲ ಅಂದ್ರೆ ಮಧ್ಯದಲ್ಲೇ ಅವ್ರಿಗೆ ಸಿಮೆಂಟ್ ಕಲ್ಸ್ಕೊಳಕ್ಕೆ ಬೇಕು. ಅದಕ್ಕೆ ನಾವಿವಾಗ ಏನೂ ಅವನ್ನ ಜೋಡ್ಸೋಕೆ ಹೋಗಿಲ್ಲ. ಅದೆಲ್ಲ ಕೆಲಸ ಆದಮೇಲೆ ಇಲ್ಲಿ ಸುಮಾರಾಗಿ ಜೋಡಿಸ್ತೀನಿ. ಅಲ್ಲಿ ಗೋಡೆ ಹತ್ರ ಪೇಂಟ್ ಮಾಡೋಕ್ಕೆ ಜಾಗ ಬೇಕಲ್ವ, ಅದನ್ನು ತೆಗಿಬೇಕು ಅಂದ್ಕೊಂಡಿದ್ದೀವಿ. ಅಷ್ಟೊತ್ತಿಗೆ ನನ್ನ ಕಾಲೂ ನೋವು ಕಮ್ಮಿ ಆಗಿರುತ್ತೆ, ಮಾಡ್ಬೋದು ಅಂತ ಅಂದ್ಕೊಂಡು ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ವಾಟರ್ ಪ್ರೂಫಿಂಗ್ ಆಗಿದೆ ಇಲ್ಲಿ. ಇನ್ನು ಮಡ್ಡಿ ಎಳಿಬೇಕು, ಮಡ್ಡಿ ಎಳೆದು ನೀರು ಕಟ್ಟೋದು ಎಲ್ಲ ಇದೆ. ನೋಡಿ, ನಾನು ಆಪಲ್ ಬೇರು ಎಲ್ಲ ಎಲೆ ಹುಳ ಬಂದುಬಿಟ್ಟಿತ್ತು ಸುಟ್ಟಂಗೆ, ಅದೆಲ್ಲ ತೆಗೆದಿದ್ರೆ ಅದು ಚಿಗುರಿದೆ. ಆಮೇಲೆ ಇನ್ನೊಂದು ಗೋಲ್ಡನ್ ಸೀತಾಫಲ ಅಂತ ನಮ್ಮ ರಾಯಚೂರು ಫ್ರೆಂಡ್ ಕಳಿಸಿದ್ರು, ಅದು ನಾನು ಕಟ್ ಮಾಡಿಬಿಟ್ಟಿದ್ದೆ ಉದ್ದ ಅಂತ. ನೋಡಿ ಚಿಗುರಿದೆ, ಚಿಗುರುತ್ತೆ ಈ ಥರ. ಯಾವಾರು ಕೆಳಗಡೆಯಿಂದ ಚಿಗುರಲೇ ಇಲ್ಲ, ಅದು ಮೇಲೆ ಕಟ್ ಮಾಡಿದ್ಮೇಲೆ ನೋಡಿ ಎಲ್ಲ ಕಣ್ಣಲ್ಲೂ ಇವಾಗ ಚಿಗುರು ಬಂದಿದೆ. ತುಂಬ ಉದ್ದ ಬೆಳೆದು ಕೆಳಗಡೆ ಎಲೆನೇ ಇಲ್ಲ ಅಂದಾಗ ಈ ಥರ ಮಾಡ್ಕೋಬೋದು. ಇಲ್ಲೇ ನೋಡಿಸ್ತಾ ಇದೆ ನೋಡಿ, ಎಷ್ಟು ಕೆಳಗಡೆಯಿಂದ ಚಿಗುರ್ತಾ ಇದೆ, ಎಲ್ಲ ಕಣ್ಣಲ್ಲೂ ಚಿಗುರು ಬರ್ತಾ ಇದೆ. ಆವಾಗ ಎಲ್ಲ ಕಣ್ಣಲ್ಲೂ ಚಿಗುರು ಬಂದರೆ ಅದು ಬುಷಿಯಾಗಿ ಬೆಳೆಯುತ್ತೆ. ಇಲ್ಲಿ ಸ್ವಲ್ಪ ಹಣ್ಣಿನ ಗಿಡನೇ ಜಾಸ್ತಿ ಇದಾವಲ್ವ, ನೋಡ್ಕೋಬೇಕು. ಇದು ಆಗಲೇ ಇದು ಜ್ಯೂಸ್ ಹಣ್ಣಿನ ಗಿಡ, ಫ್ಯಾಷನ್ ಫ್ರೂಟ್ ಅಂತೀವಲ್ಲ, ಅದಾಗಲೇ ಬಳ್ಳಿ ರೂಪ ಪಡೀತಾ ಇದೆ. ಇವಾಗೇನು ಹಬ್ಸೋಕ್ಕಾಗಲ್ವಲ್ಲ, ಅದರಿಂದ ಅದು ಚೈನಾ ಡಾಲ್ ಅಂತ ಗಿಡ ಇತ್ತಲ್ಲ, ಅದ್ರ ಪಾಟ್ ಬುಡದಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ಹಬ್ಬಿದರೆ ಅದರಲ್ಲಿ ಹಬ್ಕೊಳ್ಳಿ, ಆಮೇಲೆ ನಿಧಾನವಾಗಿ ಬಿಡಿಸ್ಕೊಂಡ್ರೆ ಆಯಿತು ಅಂತ. ಇಲ್ಲೆಲ್ಲ ದಾಳಿಂಬೆ, ಸಪೋಟ ಎಲ್ಲ ಇದ್ದಾವೆ, ದೊಡ್ಡ ದೊಡ್ಡ ಪಾಟೆಲ್ಲ ಇಲ್ಲೇ ಇದ್ದಾವೆ. 2-3 ಪಾಟ್ ಮಾತ್ರ ಮೇಲಕ್ಕೆ ಹೋಗಿದ್ದಾವೆ, ಇನ್ನೆಲ್ಲ ತುಂಬ ದೊಡ್ಡ ಪಾಟೆಲ್ಲ ಇಲ್ಲೇ ಇದ್ದಾವೆ. ಆ ಗ್ರೋ ಬ್ಯಾಗೂ ಅಷ್ಟೇ ಎಲ್ಲ ಇಲ್ಲೇ ಇದ್ದಾವೆ. ಆ ಗ್ರೋ ಬ್ಯಾಗೂ ಸ್ವಲ್ಪ ಎಲ್ಲ ನೆಲದ ಮೇಲೆ ಇಟ್ಟಿದ್ದಾರೆ, ಅವನ್ನು ನೋಡಬೇಕು ನಿಧಾನವಾಗಿ. ಅದಾದಮೇಲೆ ಜೋಡಿಸ್ಕೊತೀನಿ. ಸುಮಾರು ಕಟ್ಟಿಂಗ್ಸು ಇಲ್ಲೇ ಇದ್ದಾವೆ. ಇದು ಎಲೆ ಬಳ್ಳಿ, ಆವಾಗ ಎಲ್ಲ ಹಾಳು ಮಾಡೋ ಗಿಡ ಹೋಗುತ್ತೆ ಅಂತ ಒಂದು ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ, ಅದು ಚಿಗುರ್ತಾ ಇದೆ. ಮೇಲ್ಗಡೆ ಮೆಟ್ಲ ಮೇಲೆ ಸ್ವಲ್ಪ ಎಲೆ ಬಳ್ಳಿ ಎರಡು ಇಟ್ಟಿದ್ದಾರೆ, ಅವು ಚೆನ್ನಾಗಿದ್ದಾವೆ. ಇದು ದೇವಗಣಗಲೆ ಗಿಡ, ಅದು ಸ್ವಲ್ಪ ನೆರಳು ಬರುತ್ತೆ ಇವಕ್ಕೆಲ್ಲ, ಏನೂ ಮಾಡೋಕ್ಕಾಗಲ್ಲ. ಇದೆಲ್ಲ ಕೆಲಸ ಆದಮೇಲೆ ತೆಗಿಬೇಕು. ನೋಡಿ ಮೆಟ್ಲ ಮೇಲೆ ಎರಡೂ ಕಡೆ ಇಟ್ಟಿದ್ವಲ್ಲ ಫಸ್ಟ್ ವಿಡಿಯೋಗಳ ತೋರಿಸ್ದಾಗ, ಇವಾಗ ಒಂದು ಕಡೆ ಪೂರ್ತಿ ಖಾಲಿ ಮಾಡಿದ್ದೀವಿ ಓಡಾಡೋಕ್ಕೆ. ಇವಾಗ ನಾವು ಕಂಬಿ ಹಿಡ್ಕೊಂಡು ಓಡಾಡೋಕ್ಕೆ ಸರಿ ಹೋಗುತ್ತೆ. ಈ ಥರ ಆಗಿದೆ. ಎಲೆ ಬಳ್ಳಿ ಇಲ್ಲಿ ಇಟ್ಟಿದ್ದೀನಿ ಈ ಕಡೆ ಸೈಡು, ಸ್ವಲ್ಪ ನೆರಳು ಬರುತ್ತೆ, ಸ್ವಲ್ಪ ಬಿಸಿಲು ಬರುತ್ತೆ. ಇಲ್ಲಿ ಜಾಸ್ತಿ ಬಿಸಿಲು ಇರಲ್ಲ ಇಲ್ಲಿ. ಆಮೇಲೆ ಇಲ್ಲಿ ಜಾಜಿ ಹೂವಿಂದು, ಮಂಗಳ ಬಳ್ಳಿ ಇವೆಲ್ಲ ಮೆಟ್ಲ ಮೇಲೇ ಇದ್ದಾವೆ, ಅವನ್ನೆಲ್ಲ ಒಂದು ಸೈಡ್ ಮಾಡಿಬಿಟ್ಟಿದ್ವಿ. ಈ ಥರ ನಾವು ನೋಡಿ ನೋಡಿ ಆಗಿಂದಾಗಲೇ ಜೋಡಿಸ್ಕೊಂಡ್ರೆ ಗಿಡಗಳು ಚೆನ್ನಾಗಿರ್ತವೆ, ಇಲ್ಲಾಂದರೆ ಇದಾಗ್ತವೆ. ಅದರಿಂದ ನಾನು ಕಷ್ಟ ಆದರೂ ಇನ್ನೊಂದು ಸರಿ ಜೋಡಿಸ್ಬೇಕಲ್ಲ ಅನ್ನೋ ಆದರೂ ಕೂಡ ಸೋಂಬೇರಿತನ ಬಿಟ್ಬಿಟ್ಟು ಕೆಲಸ ಮಾಡ್ತಾಯಿದ್ದೀವಿ. ನೋಡಿ ಇವಾಗ ಎಲ್ಲ ಕಡೆ ಜೋಡಿಸಿದ್ದೀವಿ, ಒಂದೇ ಕಡೆ ಜೋಡಿಸಿದ್ದೀವಿ, ಒಂದು ಕಡೆ ಪೂರ್ತಿ ಮೆಟ್ಲು ಖಾಲಿ ಮಾಡಿದ್ದೀವಿ. ಈ ಥರ ಮಾಡ್ಕೋಬೇಕು. ಮಾಡ್ಕೊಂಡ್ರೆ ಈಸಿ ಆಗುತ್ತೆ ನಮಗೆ ಗುಡ್ಸೋಕ್ಕಾಗಲಿ ಅಥವಾ ಓಡಾಡೋಕ್ಕಾಗಲಿ ಎಲ್ಲ ಆಗುತ್ತೆ. ಅದು ಅಲ್ಲದೆ ಎಲ್ಲೆಲ್ಲಿ ಗಿಡ ಯಾವ್ಯಾವ ಇದ್ದಾವೆ ಅಂತ ಇಲ್ಲೊಂದು ದಾಸವಾಳ 2-3 ಸೇರ್ಕೊಂಡಿದ್ದಾವೆ. ಆಮೇಲೆ ಚೆರ್ರಿ ಟೊಮೊಟೊ ಅಂತೂ ಅವು ಹೇಳಿದ್ನಲ್ಲ ಬಾಗ್ಬಿಟ್ಟಿರ್ತವೆ, ಅವನ್ನ ಇವಾಗ ಸದ್ಯಕ್ಕೆ ಅದರಲ್ಲಿ ಬಿಟ್ಟಿದ್ದೀನಿ, ಏನೋ ಗಿಡ ಇಲ್ಲದೆ ಇಲ್ವಲ್ಲ, ಆಮೇಲೆ ಅವನ್ನೆಲ್ಲ ಕಿತ್ತಾಕ್ತೀನಿ. ಇದು ಅಡಿನಿಯಮ್ಮು ಎಷ್ಟೊಂದು ಹೂವು ಬಿಟ್ಟಿದೆ ನೋಡಿ, ಫಸ್ಟ್ ಹೂವು ಬಿಟ್ಟಿದ್ದಿದ್ದೇ ಗಿಡ. ಇನ್ನು ಮಿಕ್ಕಿದ್ವು ಅಲ್ಲಿ ಮೇಲಿದ್ದಾವೆ ನೋಡಿದೆ. ಇದು ನಿಂಬೆ ಗಿಡ ಇಲ್ಲಿ ಒರಗಿಸ್ಬಿಟ್ಟಿದ್ದಾರೆ, ಅದು ಇವಾಗ ಚೇತರಿಸ್ಕೊಳ್ತಾ ಇದೆ. ನೆಕ್ಸ್ಟು ಅದು ಪೂರ್ತಿ ಚೇತರಿಸ್ಕೋಬೋದು. ಅಕಸ್ಮಾತ್ ನಾನು ಮಳೆಗಾಲ ಬಂದ್ರಿಗಿನ ಅದನ್ನು ರಿಪೋರ್ಟ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ, ನೋಡ್ತೀನಿ ಯಾವ ಥರ ಆಗುತ್ತೆ ಅಂತ. ಯಾಕೆಂದರೆ ಗಿಡ ತಂದಾಗಿಂದ 20 ಲೀಟ್ರ್ ಬಕೆಟಲ್ಲೇ ಇದೆ ಅದು. ನೋಡಿ ಇವಾಗ ಕಾಣಿಸುತ್ತೆ. ಮೊದಲು ವಿಡಿಯೋಗಳ ನೋಡಿದಾಗ ಎರಡೂ ಕಡೆ ಜೋಡಿಸಿದ್ರಲ್ವ, ಈ ವಿಡಿಯೋದಲ್ಲಿ ನಾವು ಒಂದು ಕಡೆ ಪೂರ್ತಿ ಕ್ಲಿಯರ್ ಮಾಡಿದ್ದೀವಿ ಸುತ್ತ ಇಟ್ಬಿಟ್ಟು. ಈ ಥರ ಮಾಡ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ನಮಗೂ ಗಿಡಗಳು ಸೇವ್ ಆಗ್ತವೆ. ನೋಡಿ ಇವಾಗ ಪೂರ್ತಿ ಗಾರ್ಡನ್ ಜೋಡಿಸಿರೋದು ನನಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಂಗೂ ಹಿಂಗೋ ಮಾಡಿ ಒಂದು ಕಡೆ ಎಲ್ಲ ಪೂರ್ತಿ ಮೇಲೆ ಮೆಟ್ಲ ಮೇಲೆ ಎಲ್ಲ ಜೋಡಿಸಿದ್ವಿ. ಇನ್ನು ಕೆಳಗಡೆ ಒಂದೇ ಬಾಕಿ ಇದೆ ಅಷ್ಟೇ. ನೋಡಿ ಮೇಲಿಂದ ತಂದಿರೋ ಸ್ವಲ್ಪ ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ಇಟ್ಟಿದ್ದೀವಿ. ಆದರೂ ಮಧ್ಯ ಪೂರ್ತಿ ಜಾಗ ಖಾಲಿ ಮಾಡಿದ್ದೀವಿ, ಸುಮಾರಾಗಿ ಕುತ್ಕೊಂಡು ಇರ್ಬೋದು ಆ ಥರ. ಆಮೇಲೆ ಇದು ಒಂದು ರೋಜಾ ಹೂವು ಅರಳಿತ್ತು ಈ ಕಡೆ, ಅದನ್ನು ಹಂಗೆ ಕಿತ್ತಿದೆ. ಇನ್ನೇನು ಉದುರಚ್ಚ ಅಷ್ಟೈತೆ, ನಿನ್ನೆ ಅರಳಿರಬೇಕು, ನಾವು ಕೆಲಸದ್ರಲ್ಲಿ ಗಮನಿಸಿಲ್ಲ ಅದು. ಆಮೇಲೆ ಇದು ಒಂದು ಆಗಲೇ ಹೂವು ಸ್ಟಾರ್ಟ್ ಆಗಿದೆ, ಮೆಕ್ಸಿಕನ್ ಪೆಟೋನಿಯಾ ಪಿಂಕ್ ಅದು ಸ್ಟಾರ್ಟ್ ಆಗಿದೆ. ಆಮೇಲೆ ಇಲ್ಲೆಲ್ಲ ನೋಡಿ ಕಣಗಲು ಗಿಡ ಒಂದು ಲೈನ್ ಪೂರ್ತಿ ಇಟ್ಟಿದ್ವಿ. ಕೆಳಗಡೆ ಇನ್ನೊಂದೆರಡು ಸೇರ್ಕೊಂಡಿದ್ದಾವೆ. ಇವನ್ನೆಲ್ಲ ಜೋಡಿಸಾದ್ಮೇಲೆ ನಾನು ಅಲ್ಲಿ ಹೋದಾಗ ನೋಡಿಬಿಟ್ಟು ಇಲ್ಲೊಂದೆರಡು ಸೇರಿದ್ದಾವೆ, ಮತ್ತೆ ಯಾಕೆ ಮೇಲೆ ಎತ್ಕೊಂಡು ಹೋಗೋದು ಅಂತ ಸುಮ್ಮನಾಗಿ ಹೋಗಿದ್ದು. ಇದರಲ್ಲಿ ಬೇವಿನ ಗಿಡನೂ ನಾನು ಹೇಳಿದ್ನಲ್ಲ ಮೊನ್ನೆ, ಅದು ಹಿಂದ್ಗಡೆ ಸೇರಿಬಿಟ್ಟು ನೀರು ಹಾಕ್ದೇ ಸ್ವಲ್ಪ ಒಡಕಿದೆ, ಚಿಗುರುತ್ತೋ ಇಲ್ವೋ ಡೌಟು. ಒಂದು ಗಿಡ ಮೊದಲೇ ಹೋಗಿತ್ತು, ಇದು ಇನ್ನೊಂದು ಗಿಡ ಇತ್ತು, ಅದು ಈ ಥರ ಆಗಿದೆ. ನೋಡಬೇಕು ಅದೇನು ಉಳಿಯುತ್ತೋ ಇಲ್ವೋ ಗೊತ್ತಿಲ್ಲ. ಈ ಥರ ಆಗ್ಬಿಡುತ್ತೆ, ನಾವು ಹಿಂದೆ ಮುಂದೆ ಇಟ್ಟು ಅದಕ್ಕೆ ನೀರು ಹಾಕ್ದೇ ಇದ್ದಾಗ ಈ ಥರ ಆಗುತ್ತೆ. ಇವಾಗ ಹಿಂಗೆ ಜೋಡಿಸ್ಕೊಂಬಿಟ್ರೆ ನಾವು ಕರೆಕ್ಟಾಗಿ ಒಂದ್ರ ಪಕ್ಕ ಒಂದಿದ್ದಾಗ ನೀರು ಹಾಕೋದಕ್ಕೆ ಯಾವುದಕ್ಕೂ ಮಿಸ್ ಆಗೋಲ್ಲ, ಆ ಥರ ಆಗೋಗುತ್ತೆ. ಯಾಕೆಂದರೆ ಇವಾಗ ಬಿಸಿಲಿರೋದಕ್ಕೆ ನಾವು ಒಂದು 10 ಗಿಡಕ್ಕೆ 10 ಪಾಟಿಗೆ ನೀರು ಹಾಕೋಷ್ಟೊತ್ತಿಗೆ ಇನ್ನೊಂದು 10 ಪಾಟ್ ಮುಂದಕ್ಕೆ ಹೋಗಿ ಹಿಂದೆ ಬರೋಷ್ಟೊತ್ತಿಗೆ ಈ ಮಣ್ಣು ಮೇಲ್ಪದ್ರ ಆಗಲೇ ಒಣಗೋಗಿರುತ್ತೆ. ನಾವು ನೀರು ಹಾಕಿದ್ದೀವೋ ಇಲ್ಲೋ ಅನ್ನೋದು ಗೊತ್ತಿರಲ್ಲ, ಆ ಥರ ಆಗ್ಬಿಡುತ್ತೆ. ಅದಕ್ಕೆ ಈ ಥರ ಲೈನಿಗೆ ಜೋಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಮಡ್ಡಿ ಎಳ್ದಿರೋದು ಮೇಲಿಂದ, ಮಡ್ಡಿ ಅಲ್ಲ ಸಾರಿ, ವಾಟರ್ ಪ್ರೂಫಿಂಗ್ ಮಾಡಿರೋದು ಮೇಲಿಂದ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ಇವಾಗ ಪೂರ್ತಿ ಜೋಡಿಸಿರೋದು, ಪೂರ್ತಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಚೆನ್ನಾಗಿದ್ದಾವೆ, ಉಪಯೋಗ ಸ್ವಲ್ಪನಾದರೂ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ. ನನಗೆ ಹೊಸಬ್ರು ಬಂದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ. ನೋಡ್ತೀರ, ತುಂಬ ಜನ ಲೈಕ್ ಮಾಡಲ್ಲ, ದಯವಿಟ್ಟು ಒಂದು ಲೈಕ್ ಕೊಡಿ. ತುಂಬ ನಮ್ಮ ವಿಡಿಯೋಗಳು ಬೇರೆಯವ್ರಿಗೆ ರೀಚ್ ಆಗೋಕ್ಕೆ ನಮಗೊಂದು ಹೆಲ್ಪ್ ಮಾಡ್ದಂಗೆ ಇರುತ್ತೆ.
ನೋಡಿದವ್ರು ಒಂದು ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿದವರು ಲೈಕ್ ಕೊಟ್ಟರೆ ನಮಗೆ ಇನ್ನೂ ಒಳ್ಳೆಯದು. ಕಮೆಂಟ್ಸ್ ಜಾಸ್ತಿ ಇರುತ್ತೆ, ಲೈಕ್ ಕಮ್ಮಿ ಇರುತ್ತೆ. ನೀವೇ ನೋಡಿ, ನನ್ನ ವಿಡಿಯೋಗಳಿಗೆ ಕಮೆಂಟ್ಸ್ ಇದ್ದಷ್ಟು ಲೈಕ್ ಇರಲ್ಲ, ನೋಡಿದರೆ ಗೊತ್ತಾಗುತ್ತೆ. ದಯವಿಟ್ಟು ನೋಡೋರು ಒಂದು ಲೈಕ್ ಕೊಟ್ಟು ಲೈಕು ಮಾಡಿದ್ರೆ ನಿಮಗೇನು ಇದೆ, ನಮಗೊಂಚೂರು ಮೋಟಿವೇಶನ್ ಸಿಗುತ್ತೆ. ಇಲ್ಲೂ ಅಷ್ಟೇ, ನಾವು ನೀರೆಲ್ಲ ಹಾಕಿದ್ಮೇಲೆ ಸ್ಪ್ರೇ ಮಾಡ್ತೀವಿ. ಬೇಸಿಗೆಗಾಲದಲ್ಲಿ ಮಾತ್ರ ಇದನ್ನು ಯಾರೂ ಬಿಡಬೇಡಿ, ನೀರು ಎಲೆಗಳ ಮೇಲೆ ಸ್ಪ್ರೇ ಮಾಡೋದು ಬಿಡಬೇಡಿ. ಯಾಕೆಂದರೆ ಎಲೆಗಳಿಗೂ ಸ್ವಲ್ಪ ಜೀವ ಇರುತ್ತಲ್ಲ, ನೀರು ಸ್ಪ್ರೇ ಮಾಡೋದ್ರಿಂದ ಅವಕ್ಕೂ ಹಾಯ್ ಅನಿಸುತ್ತೆ. ಆಮೇಲೆ ಸ್ವಲ್ಪ ಬೆಸ್ಟ್ ಅಟ್ಯಾಕ್ ಕಮ್ಮಿ ಆಗುತ್ತೆ. ನಾವು ಸ್ಪ್ರೇ ಮಾಡಿದಾಗ ಅಲ್ಲಿರಲ್ಲ ಹುಳಗಳು, ಹೊರ್ಟೋಗುತ್ತೆ. ಅದರಿಂದ ಬೇಸಿಗೆಗಾಲದಲ್ಲಿ ಮಾತ್ರ ಸ್ಪ್ರೇ ಮಾಡಿ. ಪ್ರತಿಯೊಬ್ಬರು ಡೈಲಿ ಸ್ಪ್ರೇ ಮಾಡಿದ್ರೆ ಒಳ್ಳೆಯದು. ಅಕಸ್ಮಾತು ನೀರಿನ ಅಭಾವ ಐತೆ, ನಮಗೆ ಸ್ಪ್ರೇ ಮಾಡೋಕ್ಕಾಗಲ್ಲ ಅಂದವರು ವಾರದಲ್ಲಿ 2 ಸರಿ ಆದರೂ ಸ್ಪ್ರೇ ಮಾಡ್ಕೊಳ್ಳಿ, ಒಳ್ಳೆಯದು. ಆಮೇಲೆ ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು, ಆಮೇಲೆ ಹಣ್ಣು ತರಕಾರಿವು ಈ ಥರ ಹೊರ್ಗಡೆ ಬಿಸಾಕದೆ ನೀವು ಶೇಖರಣೆ ಮಾಡ್ಕೊಂಬಿಟ್ಟು ಒಂದು ವಾರ ಇಟ್ಟು ಅದಕ್ಕೊಂಚೂರು ಬೆಲ್ಲ ಹಾಕಿ ಲಿಕ್ವಿಡ್ಗಳು ಕೊಡೋದ್ರಿಂದ ಕೂಡ ಗಿಡಗಳಿಗೆ ಹೆಲ್ಪ್ ಆಗುತ್ತೆ. ಅದಕ್ಕೆ ನೀವು ಯಾವುದು ಆಚೆ ಬಿಸಾಕೋಷ್ಟಿರಲ್ಲ. ಪರಿಸರನ ಕಾಪಾಡ್ದಂಗೂ ಇರುತ್ತೆ, ನಮ್ಮ ಗಿಡಗಳಿಗೆ ಎನರ್ಜಿ ಕೊಟ್ಟಂಗೂ ಇರುತ್ತೆ. ಇವು ಎಲ್ಲ ವಿಡಿಯೋ ಇದು ತೋರಿಸಿದ ಮೇಲೆ ಒಂದು ಕಡೆ ಇಲ್ಲೂ ಸ್ವಲ್ಪ ಹಣ್ಣಿನ ಗಿಡ ಇದ್ದಾವೆ, ಅವನ್ನು ಸ್ವಲ್ಪ ಕಡೆ ಅಂಜೂರ ಹೇಳಿದ್ನಲ್ಲ, ಅಂಜೂರ ಮೇಲಿದ್ದಾವೆ ಅಂತ ನೋಡಿ, 5 ಗಿಡ ಇಲ್ಲೇ ಇದ್ದಾವೆ. ಆಮೇಲೆ ಇನ್ನೂ ಒಂದು ಇದ್ಯಾವುದೋ ತಂದಿದ್ನಲ್ಲ ಊರಿಂದ, ಲಿಚ್ಚಿ, ಬ್ಲೂಬೆರಿ ಅವೆಲ್ಲ, ಅವು ಕೂಡ ಇನ್ನೂ ಕವರಲ್ಲೇ ಇದ್ದಾವೆ. ಅವನ್ನ ಕೂಡ ಒಂದು ಕಡೆ ಸೇವ್ ಮಾಡಿ ಇಟ್ಟಿದ್ದೀನಿ. ಒಂದೇ ಒಂದು ಅಡಿನಿಯಮ್ ಮಾತ್ರ ಈ ಸರಿ ರಿಪಾಟ್ ಮಾಡಿದ್ದಾಯಿತು. ಸುಮಾರು 2.5 ತಿಂಗಳಾಯಿತು ಅನಿಸುತ್ತೆ ಆ ಗಿಡ ತಂದು, ಇವಾಗ ರಿಪಾಟ್ ಮಾಡಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.